ಕುಣಿಗಲ್‌ನಲ್ಲಿರುವ ಹುತ್ರಿದುರ್ಗ ಜನರ ಬದುಕು ಅತಂತ್ರ...!!ರಾಜ್ಯ ಸರ್ಕಾರಕ್ಕೆ ಹಿಡಿಶಾಪ ಹಾಕುತ್ತಿರುವ ಇಲ್ಲಿನ ಜನತೆ. ಕುಣಿಗಲ್ ತಾಲೂಕಿನ ಹುತ್ರಿದುರ್ಗ ಕುಣಿಗಲ್ ಮಾಗಡಿ ರಾಜ್ಯ ಹೆದ್ದಾರಿಯಿಂದ ಸುಮಾರು ಏಳು ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಕುಂಚಗಲ್ ಬಳಿಯ ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಎನ್ಎಚ್ ನಲವತ್ತೆಂಟರಲ್ಲಿರುವ ಅಂಚೆಪಾಳ್ಯ ಕೈಗಾರಿಕಾ ಪ್ರದೇಶದಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಕಾಡಿನ ಮಧ್ಯದಲ್ಲಿರುವ ಹಾಲುವಾಗಿಲು, ವಿಜಿಪಾಳ್ಯ, ಕೆಂಪನಹಳ್ಳಿ, ಕಸರುಘಟ್ಟ, ವಡೆಘಟ್ಟ, ಸಂತೆಪೇಟೆ, ಮಾಗನಹಳ್ಳಿ, ಯಳವಾಡಿ, ಹೊಸಹಳ್ಳಿ ಈ ಗ್ರಾಮಗಳಲ್ಲಿರುವ ಈ ಕಾಡಿನಲ್ಲಿ ವನ್ಯಜೀವಿಗಳು, ಕರಡಿ, ಚಿರತೆ ಮತ್ತು ಕಾಡು ಹಂದಿ ಸೇರಿದಂತೆ ಕೀಟಗಳು, ಪಕ್ಷಿಗಳು ಮತ್ತು ಸಸ್ತನಿಗಳ ವೈವಿಧ್ಯತೆಗಳಿವೆ. ರಾತ್ರಿ ಸಮಯದಲ್ಲಿ ಇಲ್ಲಿ ಓಡಾಡಲು ಸಾಧ್ಯವೇ ಇಲ್ಲ ಎಂಬಂತ ಪರಿಸ್ಥಿತಿ ಇದೆ. ಇಲ್ಲಿನ ಗ್ರಾಮಸ್ಥರುಗಳು ಮೂಲಭೂತ ಸೌಕರ್ಯಗಳಿಲ್ಲದೆ ಸಾಕಷ್ಟು ಪರದಾಡುವಂತಾಗಿದೆ. ವಿದ್ಯುತ್ ಕಣ್ಣಾಮುಚ್ಚಾಲೆಯಿಂದ ಕಂಗಾಲಾಗಿ ಹೋಗಿರುವ ರೈತರು. ಸರ್ಕಾರ ರಚನೆ ಆಗುತ್ತಿದ್ದಂತೆ ವಿದ್ಯುತ್ ಉಚಿತ ಎಂಬ ಘೋಷಣೆಯನ್ನ ಮಾಡಿದ್ರು. ಈ ಘೋಷಣೆಯಿಂದಾಗಿ ಅದೆಷ್ಟೋ ಜನ ಖುಷಿ ಪಟ್ರೆ, ಕುಣಿಗಲ್ ತಾಲೂಕಿನ ಹುತ್ರಿ ಹೋಬಳಿಯ ಹಾಲುವಾಗಿಲು, ವಿಜಿಪಾಳ್ಯ, ಕೆಂಪನಹಳ್ಳಿ, ಕಸರುಘಟ್ಟ, ವಡೆಘಟ್ಟ, ಸಂತೆಪೇಟೆ, ಮಾಗನಹಳ್ಳಿ, ಯಳವಾಡಿ, ಹೊಸಹಳ್ಳಿ ಗ್ರಾಮಗಳ ಗ್ರಾಮಸ್ಥರು ಸಮಯಕ್ಕೆ ಸರಿಯಾಗಿ ವಿದ್ಯುತ್ ಇಲ್ಲದೆ ಪರದಾಡುತ್ತಿದ್ದಾರೆ. ಲೋಡ್ ಶೆಡ್ಡಿಂಗ್ ಮಾಡುತ್ತಿರುವ ವಿದ್ಯುತ್ ಇಲಾಖೆಯ ಅಧಿಕಾರಿಗಳು ರಾತ್ರಿ ಎರಡು ಗಂಟೆಗೆ ವಿದ್ಯುತ್ ನೀಡುತ್ತಿರುವುದರಿಂದ ರೈತರು ರಾತ್ರಿ ಹೊತ್ತಲ್ಲಿ ತಮ್ಮ ತೋಟಗಳಿಗೆ ಹೋಗಲಾಗದೆ ಪರದಾಡುವಂತಾಗಿದೆ. ಅಧಿಕಾರಿಗಳಿಗೆ ಖಡಕ್ ಆದೇಶ ನೀಡಿ ರೈತರನ್ನ ಕಾಪಾಡಬೇಕಿದ್ದ ಸಂಸದ ಡಿಕೆ ಸುರೇಶ್, ಶಾಸಕ ರಂಗನಾಥ್ ಹಾಗೂ ಇಂಧನ ಸಚಿವ ಕೆಜಿ ಜಾರ್ಜ್ ರವರುಗಳು ನಿರ್ಲಕ್ಷ್ಯ ವಹಿಸಿರುವುದರಿಂದ ಜನತೆ ಇವರಿಗೆ ಹಿಡಿ ಶಾಪ ಹಾಕಿ ಶಪಿಸುತ್ತಿದ್ದಾರೆ. ಇಲ್ಲಿನ ರೈತರ ಬದುಕನ್ನ ಹಸನುಗೊಳಿಸುವ ನಿಟ್ಟಿನಲ್ಲಿ ಈಗಲಾದರೂ ಸಂಬಂಧಪಟ್ಟವರು ಕ್ರಮ ಕೈಗೊಳ್ತಾರಾ ಎಂಬುದನ್ನ ಕಾದು ನೋಡಬೇಕು.
Magadi Chirate Kannada News twenty four into seven Bengaluru. Bhairaveshwara Tours and Travels ಶುಭ ಸಮಾರಂಭಗಳಿಗೆ ಎಲ್ಲ ರೀತಿಯ ಬಸ್ಸುಗಳು ದೊರೆಯುತ್ತದೆ. ಮಾಲೀಕರು ನಟೇಶ್. ಸಂಪರ್ಕಿಸಿ ಒಂಬತ್ತು ಒಂದು ನಾಲ್ಕು ಒಂದು ಏಳು ಒಂದು ಏಳು ಆರು ಮೂರು ಆರು. Bhairaveshwara Tours and Travels.